Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ನೀವು ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ಒಂದು ಕೊನೆಯ ಆಷಾಢ ಶುಕ್ರವಾರ ಇದೆ ಅಲ್ವಾ? ಇವತ್ತೊಂದು ದಿನ ಎಲ್ಲ ದೇವಸ್ಥಾನಗಳಲ್ಲೂ ಪೂಜೆ, ಪ್ರತಿಯೊಬ್ಬರು ಮನೇಲೂ ಸಹ ಪೂಜೆ ಪುರಸ್ಕಾರಗಳನ್ನ ನೀವು ಮಾಡ್ತೀರಲ್ವಾ? ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ನೀವು ಸ್ನಾನ ಮಾಡುವಂತಹ ನೀರಿಗೆ ಈ ಮೂರು ವಸ್ತುಗಳನ್ನು ಸೇರಿಸ್ಕೊಂಡು ನೀವು ಸ್ನಾನ ಮಾಡ್ಕೊಳ್ಳೋದು ಮಾಡ್ಕೋಬೇಕಾಗುತ್ತೆ. ಅಂದರೆ ಇವತ್ತಾದರೂ ನೀವು ಮಾಡ್ಕೋಬೋದು, ಇಲ್ಲ ಅಂತಂದರೆ ನಾಳೆ ಶನಿವಾರ, ಶನಿವಾರ ದಿನವೂ ಸಹ ನೀವು ಬೆಳಿಗ್ಗೆನೆ ಈ ಮೂರು ವಸ್ತು, ನಾನು ಹೇಳ್ಕೊಡುವಂತಹ ಈ ಒಂದು ಮೂರು ವಸ್ತುಗಳನ್ನ ಸೇರಿಸಿ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಕಾಡ್ತಾ ಇರುವಂತಹ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಜಾತಕ ಸಮಸ್ಯೆ ಆಗಿರ್ಬೋದು, ಇಲ್ಲ ಗ್ರಹ ಗ್ರಹಗಳ ಸಮಸ್ಯೆ ಆಗಿರ್ಬೋದು, ಇಲ್ಲ ದೋಷಗಳಾಗಿರ್ಬೋದು, ಇಲ್ಲ ಕೈಯಲ್ಲಿ ನಮಗೆ ಹಣ ಎಷ್ಟೇ ದುಡಿದ್ರೂ ಕೈಯಲ್ಲಿ ಹಣ ಉಳಿತಾ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ನಮಗೆ ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಕೈ ಹಾಕಿದ್ರು ನಮಗೆ ಯಶಸ್ವಿ ಏಳ್ವಿಕೆನೇ ಕಾಣ್ತಾ ಇಲ್ಲ ನಮಗೆ ಅಂತ ಅನ್ನೋದಾಗಿರ್ಬೋದು. ಇಂಥ ಎಲ್ಲ ಹಲವಾರು ಸಮಸ್ಯೆಗಳನ್ನ ನೀವು ತುಂಬ ಸುಲಭವಾಗಿ ನೀವು ಪರಿಹಾರ ಮಾಡ್ಕೋಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಎಷ್ಟು ಒಳ್ಳೆಯ ಟಿಪ್ ಅಲ್ವಾ? ಇಂಥ ಒಳ್ಳೆ ಟಿಪ್ಗೋಸ್ಕರ ನೀವೇನಾದ್ರು ಕಾಯ್ತಾ ಇದ್ದರೆ ಒಂದು ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನಿಮ್ಮ ಚಾನಲ್ ಸಬ್ ನೋಡ್ತಾ ಇದ್ದೀವಿ ಅಂತ ನೀವೇನಾದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂತಂದರೆ ಈ ವಿಡಿಯೋದಲ್ಲಿ ನಾನು ಮಧ್ಯ ಮಧ್ಯೆ ಕೆಲವು ಇಂಪಾರ್ಟೆಂಟ್ ಆಗಿರುವಂತಹ ಕೆಲವೊಂದು ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೆಲ್ಲ ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋದರೆ, ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ಆ ಒಂದು ಕೆಲವು ಇಂಪಾರ್ಟೆಂಟ್ ಆಗಿರುವಂತಹ ಕೆಲವು ಮಾಹಿತಿಗಳು ನಿಮಗೆ ತಲುಪಲ್ಲ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕನೂ ನೋಡಿ ಫ್ರೆಂಡ್ಸ್. ಓಕೆ, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ಈ ಒಂದು ಅಂದರೆ ನಾವು ತಲೆಗೆ ಸ್ನಾನ ಮಾಡುವಂತಹ ಈ ಒಂದು ನೀರಿಗೆ ಮೂರು ವಸ್ತುಗಳನ್ನು ಸೇರಿಸ್ಕೊಂಡು ನಾವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ನಮ್ಮ ಆರ್ಥಿಕ ಸಮಸ್ಯೆನ ಯಾವ ರೀತಿ ನಾವು ಬಗೆಹರಿಸ್ಕೊಳ್ಳೋದು ಅಂತ ಅನ್ನೋದನ್ನ ಒಂದು ಒಂದು ರೆಮಿಡಿ ಮೂಲಕ, ಅಂದರೆ ಆ ಒಂದು ವಸ್ತುಗಳು ಅಂದರೆ ಆ ನೀರಿಗೆ ಹಾಕೊಂಡು ನಾವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ, ಅಂದರೆ ತಲೆಗೆ ಸ್ನಾನ ಮಾಡ್ಕೊತೀವಲ್ವ, ಆ ವಸ್ತುಗಳು ಯಾವುದು, ಯಾವ ಟೈಮಲ್ಲಿ ಮಾಡಬೇಕು, ಅದನ್ನ ಯಾವ ರೀತಿ ಮಾಡ್ಕೋಬೇಕು ಅಂತ ಅನ್ನೋದನ್ನ ಈಗ ನಾನು ಒಂದು ಚಿಕ್ಕದಾದಂತಹ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಒಂದು ಚಿಕ್ಕದಾದಂಥ ಒಂದು ರೆಮಿಡಿನ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಈ ಒಂದು ರೆಮಿಡಿನ ಫ್ರೆಂಡ್ಸ್ ಇವತ್ತು ಮಾಡ್ಕೋಬೋದು ನೀವು, ಇಲ್ಲ ನಾಳೆ ಶನಿವಾರ ಶನಿವಾರ ದಿನವೂ ಸಹ ನೀವು ಬೆಳಿಗ್ಗೆನೆ ಮಾಡ್ಕೋಬೋದು. ಇದನ್ನು ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಶನಿ ದೋಷ ಆಗಿರ್ಬೋದು, ಆಲ್ರೆಡಿ ನಾನು ಹೇಳಿದ್ದೀನಲ್ವ, ಇಂಥ ದೋಷಗಳನ್ನು ಸಹ ನೀವು ಏನಾದ್ರು ಇದ್ದರೆ ಅದನ್ನು ಸಹ ನೀವು ಬಗೆಹರಿಸ್ಕೋಬೋದು. ಹಾಗಾದರೆ ನಮಗೆ ತಲೆ ಸ್ನಾನ ಮಾಡುವಂತಹ ನೀರಿಗೆ, ಸ್ನಾನದ ನೀರಿಗೆ ಯಾವ ವಸ್ತುಗಳನ್ನು ನಾವು ಸೇರಿಸಿ ಸ್ನಾನ ಮಾಡಬೇಕು ಅಂತಂದರೆ ನೋಡಿ, ನಾನು ಇಲ್ಲಿ ನಿಮಗೆ ಉಪ್ಪನ್ನ ತೋರಿಸ್ತಾ ಇದ್ದೀನಿ. ಉಪ್ಪನ್ನು ಸೇರಿಸಿ ನೆಕ್ಸ್ಟು ಇಲ್ಲಿ ಅರಿಶಿನ ಸೇರಿಸ್ತಾ ತೋರಿಸ್ತಾ ಇದ್ದೀನಿ. ಅರಿಶಿನವನ್ನು ಮತ್ತು ಏಲಕ್ಕಿ ಅಂತ ನಿಮಗೆ ಗೊತ್ತಿರುತ್ತೆ ಅಲ್ವಾ, ಏಲಕ್ಕಿಯನ್ನು ಸಹ ನೀವು ಸೇರಿಸ್ಕೋಬೇಕಾಗುತ್ತೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಹಾಲನ್ನು ಸಹ ಸೇರಿಸ್ಕೋಬೇಕಾಗುತ್ತೆ. ಅಂದರೆ ಈ ಮೂರನ್ನು ಸಹ ನೀವು ಸಪ್ರೇಟ್ ಸಪ್ರೇಟಾಗಿ ನೀವು ಸೇರಿಸ್ಕೊಂಡು ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ಅಂದರೆ ಮನುಷ್ಯನ ಜೀವನದಲ್ಲಿ, ಅಂದರೆ ನಮ್ಮ ಜೀವನದಲ್ಲಿ ನಮಗೆ ಹಣಕಾಸಿನ ಸಮಸ್ಯೆ ಇದೆ ಅಂತಂದರೆ ಮೇನಾಗಿ ಏನು ಕಾರಣ ಹೇಳಿ? ಬುಧ ಗ್ರಹ ಮತ್ತು ಶುಕ್ರ ಗ್ರಹ, ಈ ಬುಧ ಗ್ರಹ ಮತ್ತು ಶುಕ್ರ ಗ್ರಹ ನಮ್ಮ ಜಾತಕದಲ್ಲಿ ಅಂದರೆ ನಮ್ಮ ಇದರಲ್ಲಿ ಕುಂಡಲಿಲಿ ಗ್ರಹಗಳು ಕೆಟ್ಟದಾಗಿದ್ದರೆ ಮಾತ್ರ ನಮಗೆ ಹಣದ ಸಮಸ್ಯೆ ಕಾಡೋದು ಅಂತ ಹೇಳ್ಬೋದು. ಈ ಬುಧ ಗ್ರಹ ಮತ್ತು ಶುಕ್ರ ಗ್ರಹನ ನಾವು ಶಾಂತಿ ಮಾಡಿಕೊಂಡು ನಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆನ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಖಂಡಿತ ನಿಮ್ಮ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಪ್ರತಿಯೊಬ್ಬ ಮನುಷ್ಯನ ಒಂದು ಜಾತಕದಲ್ಲೂ ಸಹ ಗ್ರಹಗಳಿರ್ತಾರೆ. ಆ ಗ್ರಹಗಳಲ್ಲಿ ಬುಧ ಗ್ರಹ ಮತ್ತು ಶುಕ್ರ ಗ್ರಹ ಕೆಟ್ಟದಾದರೆ ನಾವು ಯಾವುದೇ ಒಂದು ಹಣಕಾಸಿನ ಕೆಲಸಕ್ಕೆ ಕಾರ್ಯಕ್ಕೆ ಕೈ ಹಾಕಿದ್ರೂ ನಮಗೆ ಅದು ನಮಗೆ ಯಶಸ್ಸೇ ಕೊಡಲ್ಲ. ಹಣಕಾಸಿನ ಸಮಸ್ಯೆನ ನಮಗೆ ಮೇನಾಗಿ ಕಾಡೋದು ಯಾಕೆ ಅಂತಂದರೆ ಬುಧ ಗ್ರಹ ಮತ್ತು ಶುಕ್ರ ಗ್ರಹ ಕೆಟ್ಟದಾಗಿದ್ದರೆ ಮಾತ್ರ ಅಂತಲೇ ಹೇಳ್ಬೋದು. ಹಾಗಾಗಿ ಬುಧ ಗ್ರಹ ಮತ್ತು ಶುಕ್ರ ಗ್ರಹನ ನಾವು ಒಳ್ಳೇದು ಮಾಡಿಕೊಂಡು ನಮಗೆ ಬರುವಂಥ ಹಣಕಾಸಿನ ಸಮಸ್ಯೆಗಳನ್ನ ಈ ಒಂದು ಚಿಕ್ಕದಾದಂತಹ ರೆಮಿಡಿನ ಯಾವ ರೀತಿ ಮಾಡಿಕೊಂಡು ನಾವು ಬಗೆಹರಿಸ್ಕೊಳ್ಳೋದು ಅಂತ ನೀವು ಕೇಳೋದಾದರೆ ಈಗ ನಾನು ಹೇಳ್ಕೊಡ್ತೀನಿ ನೋಡಿ. ನಾ ಇವತ್ತೊಂದು ದಿನ ಇಲ್ಲ ನಾಳೆಯ ದಿನ ಮಾಡ್ಕೋಬೋದು. ಇವತ್ತೊಂದು ದಿನ ನೀವು ಬೆಳಿಗ್ಗೆನೇ ಎದ್ದು, ಅಂದರೆ ಇವತ್ತಾದ್ರು ಮಾಡಿ ಇಲ್ಲ ನಾಳೆನೇ ಆದರೂ ಮಾಡಿ, ನಾಳೆಯ ದಿನ ನೀವು ಬೆಳಿಗ್ಗೆನೇ ಎದ್ದು ನೀವು ಏನು ಮಾಡಬೇಕು ಅಂತಂದರೆ, ಅಂದರೆ ಈಗ ಬುಧ ಗ್ರಹ ಮತ್ತು ಶುಕ್ರ ಗ್ರಹ ಎರಡೂ ನಮ್ಮ ರಾಶಿಲಿ ಒಳ್ಳೆಯ ಗ್ರಹಗಳು. ಈ ಗ್ರಹಗಳು ಒಳ್ಳೇದು ಮಾಡಬೇಕು, ನಮಗೆ ಹಣಕಾಸಿನ ಸಮಸ್ಯೆನ ಬಗೆಹರಿಸ್ಬೇಕು ಅಂತಂದರೆ ಮನುಷ್ಯನ ಜೀವನದಲ್ಲಿ ಈಗ ಸಾಮಾನ್ಯವಾಗಿ ಎಲ್ಲರೂ ಕೆಲಸದಲ್ಲಿರಲ್ಲ ಅಲ್ವಾ? ಇಲ್ಲ ಎಲ್ಲರೂ ಬಿಸ್ನೆಸ್ಸೇ ಮಾಡ್ತಾ ಇರಲ್ಲ. ಕೆಲವರು ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಕೆಲವರು ಜಾಬಲ್ಲಿ ಇರ್ತಾರೆ. ಈಗ ಬಿಸ್ನೆಸ್ ಮಾಡ್ತಾ ಇರ್ತೀವಿ ಅಂತಂದರೆ ಈಗ ಸಾಮಾನ್ಯವಾಗಿ ಈಗ ನಾವು ನೋಡೋದಾದರೆ ಈಗ ಕೆಲವರು ವ್ಯಾಪಾರ ವಹಿವಾಟುಗಳನ್ನ ಮಾಡ್ತಾ ಇರ್ತಾರೆ. ನಾವು ವ್ಯಾಪಾರ ಮಾಡ್ತಾ ಇರ್ತೀವಿ, ಕೈ ತುಂಬ ಸಂಪಾದನೆಯೂ ಸಹ ನಾವು ಮಾಡ್ತಾ ಇರ್ತೀವಿ. ಕೈ ತುಂಬ ಸಂಪಾದನೆ ಮಾಡಿ ಹಣನ ನಾವು ಮನೆಗೆ ತಂದರೂ ಸಹ ಆ ಒಂದು ದುಡ್ಡು ನಮಗೆ ಕೈಯಲ್ಲಿ ಉಳಿಯಲ್ಲ. ಅಂದರೆ ನಮಗೆ ಸಾಲ ಇರುತ್ತೆ, ಸಾಲಕ್ಕೆ ಎಲ್ಲ ಕಟ್ಟೋದಕ್ಕೆ ಆಗಿದ್ರೆ ನಾವು ಹೇಗೆ ಜೀವನ ಮಾಡೋದು? ಅಂದರೆ ನಮ್ಮ ಒಂದು ವ್ಯಾಪಾರದಲ್ಲಿ ನಾವು ಸಂಪಾದನೆ ಮಾಡ್ತೀವಿ, ಆದರೆ ಕೈಯಲ್ಲಿ ದುಡ್ಡು ಉಳಿಯಲ್ಲ. ಎಲ್ಲ ಸಾಲದವ್ರಿಗೆ ಕಟ್ಟಿದ್ರೆ ನಾವು ಹೆಂಗೆ ಜೀವನ ಮಾಡೋದು, ನಾವು ಹೆಂಗೆ ಅಭಿವೃದ್ಧಿ ಕಾಣೋದು ಅಂತ ಹೇಳಿ ಕೆಲವರು ತುಂಬಾ ತಲೆ ಕೆಡಿಸ್ಕೊಂಡು ತುಂಬಾ ನೊಂದ್ಕೊಬಿಟ್ಟಿರ್ತೀವಿ ಅಲ್ವಾ? ಕೈಯಲ್ಲಿ ನಾವು ಎಷ್ಟೇ ದುಡಿದ್ರೂ ಎಲ್ಲ ಸಾಲಕ್ಕೆ ಹೋಗುತ್ತೆ, ನಮಗೆ ಒಂದು ರೂಪಾಯಿನೂ ಕಾ ಸಹ ಕೈಯಲ್ಲಿ ಉಳಿಯಲ್ಲ. ನಾವು ಏನಪ್ಪ ಮಾಡೋದು, ಹೆಂಗಪ್ಪ ಜೀವನ ಮಾಡೋದು, ಹೆಂಗಪ್ಪ ಈ ಸಂಸಾರನ ಸಾಕೋದು ಅಂತೇಳಿ ನಾವು ತುಂಬಾ ತಲೆ ಕೆಡಿಸ್ ಅಂದರೆ ಕೆಲವರು ತುಂಬಾ ತಲೆ ಕೆಡಿಸ್ಕೊಂಡು ನಾವು ಯೋಚನೆ ಮಾಡ್ತೀವಿ. ಯೋಚನೆ ಮಾಡ್ತಾ ಮಾಡ್ತಾ ಒಂದ್ಸಲ ಅನ್ಸ್ಬಿಡುತ್ತೆ, ಥೂ ಯಾರಿಗಪ್ಪ ಬೇಕು ಇಂಥ ಜೀವನ, ನಾವು ಬೆಳಗಿಂದ ಸಾಯಂಕಾಲ ಕಷ್ಟಪಟ್ಟು ದುಡಿದ್ರೂ ಸಹ ಎಲ್ಲ ಸಾಲದವ್ರ ಬಾಯಿಗೆ ಹೋಗುತ್ತೆ, ಆದರೆ ಆ ಒಂದು ರೂಪಾಯಿನೂ ಸಹ ನಮ್ಗೆ ಉಳಿಲಿಲ್ಲ. ಕ ಈಗ ಪ್ರತಿಯೊಬ್ಬ ಮನುಷ್ಯನು ಕಷ್ಟಪಟ್ಟು ದುಡಿಯೋದು ಯಾರಿಗೆ ಯಾರಿಗೋಸ್ಕರ ಹೇಳಿ? ತಮಗೋಸ್ಕರನೇ ಅಲ್ವಾ, ತಮ್ಮ ಜೀವನ ಚೆನ್ನಾಗಿರ್ಬೇಕು ಅಂತ ಅಲ್ವಾ. ನಾವು ಇಷ್ಟೆಲ್ಲ ದುಡಿದ್ರೂ ನಮ್ಮ ಕೈಯಲ್ಲಿ ಒಂದು ರೂಪಾಯಿನೂ ಉಳಿಯಲ್ಲ ಅಂತ ಅಂದರೆ ಅದಕ್ಕೆ ಮೇನಾಗಿ ಏನು ಕಾರಣ ಅಂದರೆ ಬುಧ ಗ್ರಹ ಮತ್ತು ಶುಕ್ರ ಗ್ರಹ ಕೆಟ್ಟದಾಗಿರೋದು. ಫಸ್ಟ್ ನಾವು ಬುಧ ಗ್ರಹ ಶುಕ್ರ ಗ್ರಹನ ನಾವು ಒಳ್ಳೇದು ಮಾಡಿಕೊಂಡು ಹಣದ ಸಮಸ್ಯೆನ ಫಸ್ಟ್ ಬಗೆಹರಿಸ್ಕೋಬೇಕು. ಈ ಬುಧ ಶುಕ್ರ ಎರಡು ಗ್ರಹಗಳನ್ನ ನಾವು ಒಳ್ಳೆಯವರನ್ನಾಗಿ ಮಾಡಿಕೊಂಡ್ರೆ ನಮಗೆ ತಾನಾಗೆ ತಾನೇ ಹಣದ ಸಮಸ್ಯೆಗಳು ಸಹ ದೂರವಾಗುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ನೀವು ಇವತ್ತೊಂದು ದಿನ ಆಗಿರ್ಬೋದು, ಇವತ್ತು ತುಂಬ ವಿಶೇಷವಾದ ದಿನ ಅಲ್ವಾ, ಕೊನೆಯ ಆಷಾಢ ಶುಕ್ರವಾರ, ಜೊತೆಗೆ ನಾಳೆ ಶನಿವಾರ, ಶನಿವಾರನೂ ಸಹ ಈ ಒಂದು ರೆಮಿಡಿನ ನೀವು ಮಾಡ್ಕೋಬೋದು. ಅಂದರೆ ಬೆಳಿಗ್ಗೆನೇ ಎದ್ದು ನೀವು ಸ್ನಾನ ಮಾಡ್ತೀರಲ್ವ, ಆಗ ತಲೆಗೆ ಸ್ನಾನ ಮಾಡುವಂತಹ ಮೊದಲನೇ ಚೆಂಬಿಗೆ ನೀವು ಇಲ್ಲಿ ನಾನು ತೋರಿಸ್ತಾ ಇರುವಂಥ ಈ ಅರಳುಪ್ಪನ್ನ ಒಂದು ಸ್ಪೂನಷ್ಟು, ಅಂದರೆ ನೀವು ಒಂದು ಸ್ಪೂನಾದ್ರು ತಗೊಳ್ಳಿ, ಇಲ್ಲ ಈ ರೀತಿ ಒಂದು ಮುಷ್ಟಿ ಆದಷ್ಟು, ಅಂದರೆ ನೀವು ಈ ನೋಡಿ ಈ ಬೆರಳಿರುತ್ತಲ್ವ, ಐದು ಬೆರಳನ್ನ ನೀವು ಹೀಗೆ ಹಾಕಿದಾಗ ಎಷ್ಟು ಬರುತ್ತೆ ಅಷ್ಟು ನೋಡಿ. ನನಗೆ ಈ ನನ್ನ ಒಂದು ಐದು ಬೆರಳಿಂದ ಇಷ್ಟು ಬಂದಿದೆ ಅಲ್ವಾ, ಇಷ್ಟು ಉಪ್ಪನ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಸ್ನಾನ ಮಾಡುವಂತಹ ನೀರಿಗೆ ಅದನ್ನು ಸೇರಿಸಿ ನೀವು ಅದನ್ನು ಕರಗಿಸಿ ಒಂದು ಚೆಂಬು ನೀರನ್ನ ನೀವು ತಲೆಗೆ ಹುಯ್ಕೊಳ್ಳಿ. ತಲೆಗೆ ಹುಯ್ಕೊಂಡು ನಂತರ ನೆಕ್ಸ್ಟ್ ಏನು ಮಾಡಬೇಕು ನೀವು ಅಂದರೆ, ಒಂದು ಅರ್ಧ ಸ್ಪೂನಷ್ಟು ಹಾಲನ್ನು ನೀವು ಎರಡನೇ ಜಗ್ಗದಲ್ಲಿ ನೀರು ತಗೊಳ್ಳಿ. ಎರಡನೇ ಜಗ್ಗಲ್ಲಿ ಒಂದು ಅರ್ಧ ಸ್ಪೂನಷ್ಟು ಹಾಲನ್ನು ನೀವು ಸೇರಿಸಿ ಆ ಎರಡನೇ ಚೆಂಬಿನ ಒಂದು ನೀರನ್ನು, ಅಂದರೆ ಎರಡನೇ ಜಗ್ಗಿನ ನೀರನ್ನು ತಲೆ ಮೇಲೆ ಹುಯ್ಕೊಳ್ಳಿ. ನೆಕ್ಸ್ಟು ಮೂರನೇ ಸ್ಟೆಪ್ಪಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ಒಂದು ಲೋಟ ಬಿಸಿ ನೀರನ್ನ ಕಾಯಿಸ್ಕೊಳ್ಳಿ. ಅಂದರೆ ನಿಮ್ಮನೆ ನೀವು ಸ್ನಾನಕ್ಕೆ ಹೋದಾಗ ನೀವೇ ಮಾಡುವ ಒಂದು ಗ್ಲಾಸಲ್ಲಿ ನೀರು ಕಾಯಿಸ್ಕೊಂಡಿರಿ, ಇಲ್ಲ ಅಂತಂದರೆ ಯಾರನ್ನಾದ್ರೂ ನಿಮ್ಮ ಮನೇಲಿರುವಂಥ ಯಾರನ್ನಾದ್ರು ಸದಸ್ಯರಿಗೆ ಹೇಳಿ ಒಂದು ಲೋಟ ಬಿಸಿ ನೀರನ್ನ ಕಾಯಿಸಿಸ್ಕೊಳ್ಳಿ. ಅಂದರೆ ನಿಮ್ಮ ಮನೇಲಿ, ಅಂದರೆ ನೀವು ಸ್ನಾನದ ಮನೆಯಲ್ಲಿ ಬಿಸಿನೀರಿರುತ್ತೆ, ಆದರೂ ಸಹ ನೀವು ಎಕ್ಸ್ಟ್ರಾ ನೀವು ಬೇರೆ ಅಡುಗೆ ಮನೆಯಿಂದ ಒಂದು ಗ್ಲಾಸು ಕುಡಿಯುವ ನೀರನ್ನ, ಬಿಸಿ ನೀರನ್ನ ತೆಗೆದುಕೊಳ್ಳಿ, ತೆಗೆದುಕೋಬೇಕಾಗುತ್ತೆ. ತೆಗೆದುಕೊಂಡು ಅದಕ್ಕೆ ನೀವು ಏಲಕ್ಕಿನ ನೀವು ಜಜ್ಜಿ ಅದಕ್ಕೆ ಹಾಕಬೇಕಾಗುತ್ತೆ. ಆ ಒಂದು ಗ್ಲಾಸ್ ನೀರಿಗೆ ಏಲಕ್ಕಿನ ಬಿ ಅಂದರೆ ಸಿಪ್ಪೆ ಸಮೇತನೂ ಜಜ್ಕೊಡಿ, ಅಂದರೆ ಫುಲ್ಲು ಸುಮ್ಮನೆ ಹೀಗೆ ಜಜ್ಕೊಡಿ, ಅಂದರೆ ಅದು ಓಪನ್ ಆಗಬೇಕು ಅಷ್ಟೇ, ಪುಡಿ ಏನು ಮಾಡೋಕ್ಕೆ ಹೋಗಬೇಡಿ, ಓಪನ್ ಆಗಬೇಕು ಅಷ್ಟೇ. ಅದನ್ನು ನೀವು ಆ ಗ್ಲಾಸಿಗೆ ಹಾಕಿ ಮಿಶ್ರಣ ಮಾಡಿ ಆ ಒಂದು ಗ್ಲಾಸ್ ನೀರಿರುತ್ತೆ ಅಲ್ವಾ, ಅದನ್ನು ನೀವು ಮೂರನೇ ಜಗ್ಗು ನೀರು ತಗೋತೀರ ಅಲ್ವಾ, ಸ್ನಾನದ ಮನೆಯಲ್ಲಿ ಮೂರನೇ ಜಗ್ ನೀರು ತಗೋತಿರಲ್ಲ, ಆ ಒಂದು ಜಗ್ಗಿಗೆ ಆ ಒಂದು ಗ್ಲಾಸ್ ನೀರನ್ನ ಮಿಕ್ಸ್ ಮಾಡಿಕೊಂಡು ಅದನ್ನು ನೀವು ಮೂರನೆಯ ತ ನೀರನ್ನ ತಲೆಗೆ ಹಾಕೊಳ್ಳಿ. ನೆಕ್ಸ್ಟು ಫ್ರೆಂಡ್, ಕೊನೆಯದಾಗಿ ನಾಲ್ಕನೇ ಜಗ್ಗು ನೀರಿರುತ್ತಲ್ವ, ಆ ನಾಲ್ಕನೇ ಜಗ್ ನೀರಾದರೂ ಆಗಿರ್ಬೋದು, ಇಲ್ಲ ನೆಕ್ಸ್ಟ್ ನೀವು ಫುಲ್ಲು ಸ್ನಾನ ಮಾಡ್ತೀರಲ್ವ, ಒಂದು ಬಕೆಟ್ ತುಂಬ ನೀರಿರುತ್ತಲ್ವ, ಆ ಬಕೆಟ್ಗಾದರೂ ಆಗಿರ್ಬೋದು. ಇಲ್ಲಿ ನಾನು ನಿಮಗೆ ಅರಿಶಿನ ತೋರಿಸ್ತಾ ಇದ್ದೀನಿ. ಈ ಅರಿಶಿನ ನೀವು ಒಂದು ಸ್ಪೂನಷ್ಟು ಅರಿಶಿನ, ಇಲ್ಲಾಂದರೆ ಅರ್ಧ ಸ್ಪೂನೇ ತಗೊಳ್ಳಿ ಪರವಾಗಿಲ್ಲ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನವನ್ನು ನೀವು ಕೊನೆಯಲ್ಲಿ ನೀವು ತಲೆಗೆ ಸ್ನಾನ ಮಾಡುವಂತಹ ಬಕೆಟ್ ನೀರಿಗೆ ಮಿಕ್ಸ್ ಮಾಡಿಕೊಂಡು ಆ ಒಂದು ನೀರನ್ನ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ರೀತಿ ನೀವು ಮಾಡಿ ನೋಡಿ, ನಿಮಗೆ ಯಾವುದೇ ಒಂದು ದೋಷ ಇರಲಿ, ಇಲ್ಲ ಯಾವುದೇ ಒಂದು ಕಷ್ಟಗಳಿರಲಿ, ಇಲ್ಲ ನಿಮಗೆ ಯಾವುದೇ ಒಂದು ಹಣದ ಸಮಸ್ಯೆಗಳಿರಲಿ, ಇಲ್ಲ ನಿಮಗೆ ದುಡಿದಂಥ ಹಣ ಕೈಯಲ್ಲಿ ಸಿಗ್ತಾ ಅಂದರೆ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋದಾಗಿರಲಿ, ಇಲ್ಲ ಕೆಟ್ಟ ಕಣ್ಣಿನ ದೃಷ್ಟಿ ಇರಲಿ, ಮಾಟ ಮಂತ್ರದ ಸಮಸ್ಯೆ ಇರಲಿ, ಜಾತಕ ದೋಷ ಇರಲಿ, ಇಂಥ ಹಲವಾ ಗ್ರಹ ಮೇನಾಗಿ ಕಾಡೋದು ಗ್ರಹ ದೋಷ.
ಬುಧಗ್ರಹ ಶುಕ್ರ ಗ್ರಹ ಕೆಟ್ಟವನಾದರೆ ಮಾತ್ರ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಹಣದ ಸಮಸ್ಯೆ ಅನ್ನೋದು ಕಾಡೋದು. ಆ ಎರಡು ಗ್ರಹಗಳು ನಮಗೆ ಒಳ್ಳೇದು ಮಾಡಿದ್ರೆ ಖಂಡಿತ ನಮಗೆ ಹಣದ ಸಮಸ್ಯೆಗಳು ತಾನ ತಾನೇ ಬಗೆಹರಿದೋಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಈ ಸಮಸ್ಯೆನ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಈ ಒಂದು ರೆಮಿಡಿಯ ನೀವು ಯಾವತ್ತು ಮಾಡಬೇಕು ಅಂತಂದರೆ ಬುಧವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಇಲ್ಲ ಭಾನುವಾರ ಆಗಿರ್ಬೋದು, ಇಲ್ಲ ಶನಿವಾರನೂ ಸಹ ನೀವು ಮಾಡ್ಕೋಬೋದು. ಯಾಕೆ ಅಂತಂದರೆ ನಮಗೆ ಶನಿವಾರ ಶನಿ ಮಹಾತ್ಮನ ವಾರ ಅಂತ ಕರಿತೀವಿ ಅಲ್ವಾ. ಶನಿ ಮಹಾತ್ಮನ ವಾರ ಅಂತಂದರೆ ನಮಗೆ ಗ್ರಹ ದೋಷಗಳಾಗಿರ್ಬೋದು, ಇಲ್ಲ ದೋಷಗಳಾಗಿರ್ಬೋದು, ಇಲ್ಲ ಯಾವುದೇ ಒಂದು ಸಮಸ್ಯೆಗಳಿದ್ರೂ ಸಹ ಆದಷ್ಟು ನಾವು ಶನಿವಾರ ದಿನ ನಮ್ಮ ನಮ್ಮ ಒಂದು ಗ್ರಹ ದೋಷಗಳನ್ನ ನಾವು ಅಂದರೆ ಗ್ರಹ ದೋಷಗಳನ್ನ ನಾವು ನಿರ್ಮೂಲನ ಮಾಡ್ಕೊಳ್ಳೋಕ್ಕೆ ಅಂದರೆ ಬಗೆಹರಿಸ್ಕೊಳ್ಳೋಕ್ಕೆ ನಮಗೆ ಒಂದು ಶನಿವಾರ ಒಳ್ಳೆಯ ದಿನ ಅಂತಲೂ ಸಹ ನಾವು ಕರಿಬೋದು. ಆದಷ್ಟು ನೀವು ಶನಿವಾರ, ಗುರುವಾರ ಸಾರಿ ಬುಧವಾರ ಮತ್ತು ಭಾನುವಾರ ಮತ್ತು ಶುಕ್ರವಾರ ದಿನ ಈ ಒಂದು ರೆಮಿಡಿನ ಮಾಡ್ಕೊಳ್ಳಿ. ಇದನ್ನ ಮಾಡ್ಕೊಳ್ಳೋದ್ರಿಂದ ನೀವು ಒಂದು ಒಳ್ಳೆಯ ರಿಸಲ್ಟೇ ಕಾಣ್ತೀರಾ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಬುಧಗ್ರಹ ಶುಕ್ರಗ್ರಹದ ಬಾಧೆಗಳಿರಲಿ, ಹಣದ ಸಮಸ್ಯೆಗಳಿರಲಿ, ನಮಗೆ ಯಾವುದೇ ರೀತಿಯಾದಂಥ ಒಂದು ಲೋನು ಅಮೌಂಟ್ಗಳು ಬರ್ತಾ ಇಲ್ಲ ಅನ್ನೋದಾಗಿರಲಿ, ಇಲ್ಲ ನಮ್ಮ ಕೈಯಲ್ಲಿ ಹಣ ದುಡ್ದಂಥ ಹಣ ಕೈಯಲ್ಲಿ ಉಳಿತಾ ಇಲ್ಲ ಅನ್ನೋದಾಗಿರಲಿ, ಇಲ್ಲ ಕೆಟ್ಟ ಕಣ್ಣಿನ ಸಮಸ್ಯೆ ಇರಲಿ, ಇಲ್ಲ ದುಷ್ ದುಷ್ಟ ಶಕ್ತಿಗಳ ಸಮಸ್ಯೆ ಇರಲಿ, ಇಲ್ಲ ಗ್ರಹ ದೋಷಗಳಿರಲಿ, ಇಂಥ ಹಲವಾರು ಸಮಸ್ಯೆಗಳನ್ನ ಈ ಒಂದು ಚಿಕ್ಕದಾದಂಥ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇವತ್ತು ಸಹ ನೀವು ಮಾಡ್ಕೋಬೋದು. ಅಂದರೆ ಇವತ್ತು ಸಾಯಂಕಾಲನೂ ಸಹ ನೀವು ಮಾಡ್ಬೋದು, ಇಲ್ಲ ನಾಳೆ ಬೆಳಿಗ್ಗೆನೂ ಸಹ ನೀವು ಮಾಡ್ಕೋಬೋದು. ಅಂದರೆ ನೀವು ಈಗ ನೀವು ನಮ್ಮ ಒಂದು ವಿಡಿಯೋನ ಲೇಟಾಗಿ ನೋಡ್ತೀರಾ ಅಂತ ನೆನ್ಕೊಳ್ಳಿ. ಲೇಟಾಗಿ ನೋಡೋರು ನೀವು ಸಾಯಂಕಾಲನೂ ಮಾಡ್ಕೋಬೋದು, ಇಲ್ಲ ಬೆಳಿಗ್ಗೆನೂ ಸಹ ನೀವು ಮಾಡ್ಕೋಬೋದು. ಈ ಒಂದು ಚಿಕ್ಕದಾದಂತಹ ರೆಮಿಡಿನ ನೀವು ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ವಾರದಲ್ಲಿ ಎರಡು ದಿನ ಮಾಡಿ ನೋಡಿ. ಬುಧವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಶನಿವಾರ ಆಗಿರ್ಬೋದು, ಇಲ್ಲ ಭಾನುವಾರ ಆಗಿರ್ಬೋದು. ವಾರದಲ್ಲಿ ನಾಲ್ಕು ದಿನ ನಿಮಗೆ ಟೈಮ್ ಇರುತ್ತೆ. ಈ ನಾಲ್ಕು ದಿನದಲ್ಲಿ ನೀವು ವಾರದಲ್ಲಿ ಎರಡು ಸಲ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ನಿಮಗೆ ಯಾವುದೇ ರೀತಿಯಾದಂತಹ ಆರ್ಥಿಕ ಸಮಸ್ಯೆ ಅನ್ನೋದೇ ನಿಮಗೆ ಕಾಡಲ್ಲ ಅಂತಲೇ ಹೇಳ್ಬೋದು ಖಂಡಿತ ಫ್ರೆಂಡ್ಸ್. ಯಾಕೆಂತಂದರೆ ಮನುಷ್ಯನಿಗೆ ಮುಖ್ಯವಾಗಿ ಕಾಡೋದೇ ಹಣಕಾಸಿನ ಸಮಸ್ಯೆ ಅಲ್ವಾ. ಈ ಹಣಕಾಸಿನ ಸಮಸ್ಯೆ ಬಗೆಹರಿಬೇಕು ಅಂತಂದರೆ ನಮ್ಮ ಜಾತಕದಲ್ಲಿರುವಂತಹ ಕೆಲವೊಂದು ದೋಷಗಳು, ಅಂದರೆ ಮೇನಾಗಿ ಗ್ರಹ ದೋಷಗಳು, ಅಂದರೆ ಬುಧ ಗ್ರಹ ಮತ್ತು ಶುಕ್ರ ಗ್ರಹನ ನಾವು ಒಳ್ಳೆಯದನ್ನಾಗಿ ಮಾಡ್ಕೊಬಿಟ್ರೆ ನಮಗೆ ಹಣದ ಸಮಸ್ಯೆಗಳೇ ಬರಲ್ಲ, ಅಂದರೆ ಆರ್ಥಿಕ ಸಮಸ್ಯೆನೇ ನಮಗೆ ಕಾಡಲ್ಲ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಬುಧ ಗ್ರಹ ಮತ್ತು ಶುಕ್ರ ಗ್ರಹನ ಒಳ್ಳೆಯರನ್ನಾಗಿ ಮಾಡ್ಕೊಳ್ಳೋಕ್ಕೋಸ್ಕರ ಇವತ್ತು ಒಂದು ಒಳ್ಳೆಯ ಸೂಪರ್ ಆಗಿರುವಂಥ ಒಂದು ರೆಮಿಡಿನ ನಿಮಗೋಸ್ಕರ ತಂದಿದ್ದೀನಿ. ಇದು ಒಂದು ಚಿಕ್ಕದಾದಂತಹ ಒಂದು ಕೆಲಸನ ನೀವು ಮಾಡಿ. ಪ್ರತಿದಿನ ನೀವು ತಲೆಗೆ ಸ್ನಾನ ಪ್ರತಿದಿನ ನೀವು ತಲೆಗೆ ಸ್ನಾನ ಮಾಡೇ ಮಾಡ್ತೀರಲ್ವ, ಸ್ನಾನ ಮಾಡುವಂತಹ ನೀರಿಗೆ ಈ ವಸ್ತುಗಳನ್ನ ಸೇರಿಸ್ಕೊಂಡು ಮಾಡ್ಕೊಂಡು ಹೋಗಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದು ಅದ್ಭುತದಲ್ಲಿ ಚಮತ್ಕಾರದ ರೀತಿಯಲ್ಲಿ ಒಂದು ಬದಲಾವಣೆಗಳನ್ನ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಈ ಒಂದು ರೆಮಿಡಿನ ನಾವು ಸಹ ಮಾಡಿದ್ದೀವಿ ಫ್ರೆಂಡ್ಸ್. ಯಾಕೆಂದರೆ ಈ ಒಂದು ರೆಮಿಡಿನ ನನ್ನ ಹಸ್ಬೆಂಡು ಸಹ ಮಾಡಿ ಅವರಿಗೆ ಒಳ್ಳೆಯದಾಗಿದೆ. ನಾನು ಯಾವುದೇ ಒಂದು ವೀಡಿಯೋಸ್ಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕೆ ಮುಂಚೆ ನಾನು ಅದನ್ನ ಟೆಸ್ಟ್ ಮಾಡಿನೇ ನಾನು ನಿಮಗೆ ಅದನ್ನ ಶೇರ್ ಮಾಡೋದು. ನಮಗೂ ಸಹ ಇದು ಒಳ್ಳೆಯದಾಗಿದೆ, ನಿಮಗೂ ಸಹ ಇದು ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಂಡು ಇವತ್ತು ಒಂದು ಸೂಪರಾಗಿ ವರ್ಕ್ ಮಾಡುವಂತಹ ಒಂದು ಒಳ್ಳೆ ರೆಮಿಡಿಯನ್ನು ನಿಮಗೋಸ್ಕರ ತಂದಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಾರು ಮಾಡ್ಬೋದು, ಇಲ್ಲ ನಾಳೆನಾರು ನೀವು ಮಾಡ್ಕೋಬೋದು. ವಿಡಿಯೋ ನೋಡ್ದ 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 ನೋಡೋರು ಬೆಳಿಗ್ಗೆನೇ ಸ್ನಾನ ಆಗೋಗಿದೆ ಅಂತಂದರೆ ಸಾಯಂಕಾಲನಾರು ಮಾಡ್ಕೊಳ್ಳಿ. ಎರಡು ಚೆಂಬು ಉಯ್ಕೊಳ್ಳೋಕೇನು ಕಷ್ಟನಾ? ನಮ್ಮ ಹಣಕಾಸಿನ ಸಮಸ್ಯೆಗಳು ಬಗೆಹರಿತೆ ಅಂತಂದಮೇಲೆ ಇಂಥ ಚಿಕ್ಕ ಪುಟ್ಟ ರೆಮಿಡಿಗಳನ್ನ ನಾವು ಮನೇಲಿ ಮಾಡ್ಕೊಳ್ಳೋದ್ರಿಂದನೇ ನಮ್ಮ ಮನೆ ಅಂದರೆ ನಮ್ಮ ಒಂದು ಜೀವನ ಸಂತೋಷವಾಗಿ ಸುಖವಾಗಿ ಒಂದು ಯಾವುದೇ ಒಂದು ಸಮಸ್ಯೆ ಇಲ್ಲದೆ ಇಲ್ಲದೇ ನಾವು ನೆಮ್ಮದಿಯಾದಂಥ ಜೀವನನ ಮಾಡ್ಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇಂಥ ಒಳ್ಳೆಯ ಟಿಪ್ಸ್ ನೀವೇನಾದ್ರು ಕಾಯ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನಿಮ್ಮ ಚಾನಲ್ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂತರ ನೀವು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಏಕೆಂದರೆ ನಿಮಗೋಸ್ಕರ ಇಷ್ಟು ಒಳ್ಳೊಳ್ಳೆಯ ಟಿಪ್ಸ್ಗಳನ್ನ ನಾವು ಕೊಡ್ತೀವಿ ಅಂತ ಅಂದಾಗ ನೀವು ನಮ್ಮ ನಮಗೆ ಸಪೋರ್ಟ್ ಮಾಡೋದು ಯಾವ ರೀತಿ ಅಂದರೆ, ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡ್ತೀರಲ್ಲ, ಆಗಲೇ ನೀವು ನಮಗೆ ಸಪೋರ್ಟ್ ಮಾಡಿದ್ದೀರಾ ಅಂತ. ಓಕೆ ಫ್ರೆಂಡ್ಸ್, ಯಾಕೆಂದರೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾರೆ, ಯಾರ್ಯಾರು ಮಾಡಲ್ಲ ಅಂತ ಅನ್ನೋದು ಆಲ್ರೆಡಿ ನಮಗೆ ಗೊತ್ತಿರುತ್ತಲ್ವಾ. ಹಾಗಾಗಿ ಓಕೆ ಫ್ರೆಂಡ್ಸ್, ಹಾಗಾದರೆ ಮತ್ತೊಂದು ಈಗ ಪ್ರತಿಯೊಬ್ಬರೂ ಸಹ ನೀವು ಇದನ್ನ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನೀವೆಲ್ಲ ನಮ್ಮ ಫ್ಯಾಮಿಲಿ ಅಂತ ಅಂದಮೇಲೆ ನಮಗೆ ಒಳ್ಳೇದಾಗೋದು ಮುಖ್ಯ ಅಲ್ಲ, ನಿಮಗೂ ಸಹ ಇದು ಒಳ್ಳೇದಾಗಬೇಕಲ್ವಾ. ಹೌದು ಫ್ರೆಂಡ್ಸ್, ಹಾಗಾದರೆ ಮತ್ತೊಂದು ಇದೇ ರೀತಿ ಇರುವಂತಹ ಒಂದು ಒಳ್ಳೆಯ ವಿಡಿಯೋ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.